ನೀವ್ ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಯಡಿಯೂರಪ್ಪನವರು Siddaramaiah ಅವ್ರ ಬಗ್ಗೆ ಮಾಡಿರೋ ಅಪವಾದಗಳನ್ನ ಕೇಳಿದ್ರೆ ನಿಜಕ್ಕೂ ಒಂದ್ ಕ್ಷಣ ಶಾಕ್ ಅನ್ಸುತ್ತೆ. ಒಂದೇ ಸರಿಗೆ ಯಡಿಯೂರಪ್ಪನವರು Siddaramaiah ಅವ್ರ ಮೇಲೆ ದಾಳಿ ಮಾಡಿದ್ದಾರೆ. ಇನ್ನು ಯಡಿಯೂರಪ್ಪನವರು Siddaramaiah ಅವರ ಕಾಲ್ಗುಣನೇ ಸರಿ ಇಲ್ಲ ಅಂತ ಹೇಳಿದ್ದಲ್ದೆ ಇನ್ನೂ ಅದೇನೇನ್ ಹೇಳಿದ್ದಾರೆ ಗೊತ್ತಾ? ಅದನ್ನ ಹೇಳ್ತೀನಿ ಕೇಳಿ. ನಮ್ ದುಡ್ಡು ಅವ್ರ ಫೋಟೋ ಹೀಗಂತ ಸದಾನಂದ ಗೌಡ ಅವರು ಕಾಮೆಂಟ್ ಮಾಡ್ತಾ, Siddaramaiah ಸರ್ಕಾರ ಬರೀ ಜಾಹೀರಾತು ಕೊಡುತ್ತೆ, ಆದ್ರೆ ಯೋಜನೆಗಳ ಅನುಷ್ಠಾನ ಆಗ್ತಾ ಇಲ್ಲ. ನಮ್ಮ ದುಡ್ಡು ಆದ್ರೆ Siddaramaiah ತಮ್ಮ ಫೋಟೋ ಹಾಕೊಂಡು ಹೊಸ ಬೆಳಕು ಅಂತಿದ್ದಾರೆ ಅಂತ ಕೇಂದ್ರ ಸಚಿವ D V Sadananda Gowda ಲೇವಡಿ ಮಾಡಿದ್ದಾರೆ. ಎಲ್ಲದಕ್ಕೂ ಕೇಂದ್ರವನ್ನ ತೋರಿಸ್ತಾರೆ, ಆದ್ರೆ ಕೊಟ್ಟಿರುವ ಅನುದಾನ ಬಳಸ್ಕೊಳ್ಳಲು ಇವರಿಗೆ ಆಗ್ತಾ ಇಲ್ಲ. 500 ಕೋಟಿಗೂ ಹೆಚ್ಚು ಬರ ಪರಿಹಾರ ಹಣ ಬ್ಯಾಂಕ್ನಲ್ಲೇ ಕೊಳಿತಾ ಇದೆ. Congress ನ ಕೆಲ ಪರಿಷತ್ ಸದಸ್ಯರು TA DA ದುಡ್ಡು ತಂದಿದ್ದಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರಿಗೆ ನೋಟಿಸ್ ನೀಡಿರೋದಕ್ಕೆ ತಾನು ಸಭಾಪತಿಯನ್ನ ಅಭಿನಂದಿಸ್ತೇನೆ ಅಂತ ಹೇಳಿದ್ದಾರೆ. ಏನು ಕೇಂದ್ರ ಸರ್ಕಾರದ ಹಣವನ್ನ ರಾಜ್ಯ ಸರ್ಕಾರ ಖರ್ಚು ಮಾಡಿಲ್ಲ, ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡ್ತಾ ಇಲ್ಲ ಅನ್ನೋಂತಾಗಿದೆ. 550 ಕೋಟಿ ಬರ ಪರಿಹಾರ ಹಣ ರೈತರ ಕೈ ಸೇರಿಲ್ಲ. 3 ದಿನದ ಒಳಗಾಗಿ ರೈತರಿಗೆ ಹಣ ಕೊಡಬೇಕು ಅನ್ನೋ ಸೂಚನೆಯನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಹಾಗೆ ಗೋಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ರಾಜ್ಯದಲ್ಲಿ ಅಪಪ್ರಚಾರ ನಡೀತಾ ಇದೆ. ರಾಜ್ಯ ಸರ್ಕಾರ ಕೂಡ ಸಂವಿಧಾನವನ್ನ ಗೌರವಿಸಬೇಕು. ಗೋರಕ್ಷಣೆ ಬಗ್ಗೆ ಸಂವಿಧಾನದಲ್ಲಿ ಉಲ್ಲೇಖವಿದೆ. ಕೇಂದ್ರದ ಕಾನೂನನ್ನ ಎಲ್ಲರೂ ಪಾಲಿಸಲೇಬೇಕು. ಅದಕ್ಕೆ ಸಿಎಂ Siddaramaiah ಅವರು ಹೊರತಲ್ಲ, ಅವರು ಕೂಡ ಪಾಲಿಸಬೇಕು ಅಂತ ಸಚಿವ ಸದಾನಂದ ಗೌಡ ಗುಡುಗಿದ್ದಾರೆ. ಇನ್ನು ಸ್ಟೀಲ್ ಬ್ರಿಡ್ಜ್ ಕಟ್ಟೋರ್ಗೆ ವೀಲ್ ಚೇರ್ ಕೊಡಕ್ಕಾಗಲ್ವಾ ಅಂತ ಇನ್ನೊಬ್ರು Siddaramaiah ಅವ್ರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಯಾರು ಏನ್ ಹೇಳಿದ್ದಾರೆ ಅನ್ನೋದನ್ನು ಹೇಳ್ತೀನಿ ಕೇಳಿ. ದೇಶದಲ್ಲಿ ಯಾರಾದ್ರೂ ಸೋಮಾರಿ ಮುಖ್ಯಮಂತ್ರಿ ಅಂತ ಇದ್ರೆ ಅದು ಸಿಎಂ Siddaramaiah. ನಮ್ಮ ಸರ್ಕಾರ ಆಕ್ಟಿವ್ ಆಗಿದೆ ಅಂತ ಉಸ್ತುವಾರಿ ವೇಣುಗೋಪಾಲ್ ಹೇಳ್ತಾರೆ, ಆದ್ರೆ ಪಕ್ಕದಲ್ಲಿ Siddaramaiah ಗೊರ್ಕೆ ಹೊಡಿತಾರೆ. ಇದು Siddaramaiah ನವರ ಆಕ್ಟಿವ್ನೆಸ್ ಅಂತ ಮಾಜಿ ಡಿಸಿಎಂ R Ashok ಲೇವಡಿ ಮಾಡಿದ್ದಾರೆ. ಏನು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ರೋಗಿಯನ್ನ ದರದರ ಎಳ್ಕೊಂಡು ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಇದು Siddaramaiah ಸರ್ಕಾರದ 4 ವರ್ಷದ ಸಾಧನೆ. ದೇಶದಲ್ಲೇ ಮಾನ ಮರ್ಯಾದೆ ಹೋಗ್ತಾ ಇದೆ. ಸ್ಟೀಲ್ ಬ್ರಿಡ್ಜ್ ಕಟ್ಟೋರ್ಗೆ ಒಂದು ವೀಲ್ ಚೇರ್ ಸ್ಟ್ರೆಚರ್ ಕೊಡಿಸೋದಕ್ಕೆ ಆಗ್ತಿರ್ಲಿಲ್ವಾ ಅಂತ ಅಶೋಕ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಯಾಕೋ Siddaramaiah ನವ್ರಿಗೆ ಗ್ರಹಚಾರನೆ ಸರಿ ಇಲ್ಲ ಅಂತ ಅನ್ಸತ್ತೆ. ಯಡಿಯೂರಪ್ಪನವ್ರ ಜೊತೆ ಇದೀಗ ಸದಾನಂದ್ ಗೌಡ, R Ashok ಅವರು ಸೇರ್ಕೊಂಡು ಹಿಗ್ಗ ಮುಗ್ಗ Siddaramaiah ನವ್ರನ್ನ ಬೈತಾ ಇದ್ದಾರೆ. ಎನಿವೇಸ್, ಇದ್ರ ಬಗ್ಗೆ ನಿಮ್ಗೇನ್ ಅನ್ಸತ್ತೆ? ಇವ್ರ 3 ಜನ Siddaramaiah ನವ್ರ ಮೇಲೆ ಹೊರಿಸ್ತಾ ಇರೋ ಅಪವಾದಗಳೆಲ್ಲ ಸರಿನಾ ತಪ್ಪಾ? Siddaramaiah ಅವರ ಸರ್ಕಾರ ಯಾವುದೇ ರೀತಿಯ ಜನಪರ ಕೆಲಸಗಳನ್ನ ಮಾಡಿಲ್ವಾ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಸುದ್ದಿಗೆ ನೀವು ಮರೀದೆ subscribe ಮಾಡಿ ನಮ್ಮ Oneindia Kannada YouTube channel and comment ಮಾಡೋದನ್ನ ಮರಿಬೇಡಿ.